Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ಕೆಲಸಗಳು ಇನ್ನೊಂದು ಸ್ವಲ್ಪ ಇತ್ತು, ಕಿಚನ್ ಮಾತ್ರ ಬ್ಯಾಲೆನ್ಸ್ ಇತ್ತು. ನಾನು ಎಲ್ಲ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊತಾ ಇದ್ನಲ್ವ, ಸೊ ಇಲ್ಲಿ ಕಿಚನಲ್ಲಿ ಒಂದು ಸ್ವಲ್ಪ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಜಸ್ಟು ಫಿಂಗರ್ ಪ್ರಿಂಟ್ಸ್ ಬಿದ್ದಿತ್ತು ಅಷ್ಟೇ. ಒಂದು ತಿಂಗಳಿಂದನೇ ಡೀಪ್ ಕ್ಲೀನಿಂಗ್ ಆಗಿದ್ದರಿಂದ ಏನೂ ಗಲೀಜಾಗಿರಲಿಲ್ಲ. ಇವಾಗ ಬೇಸಿಗೆ ಆಗಿರೋದ್ರಿಂದ ಸಣ್ಣ ಧೂಳು ಕೂಡ ಇರುತ್ತೆ, ಎಲ್ಲೆಲ್ಲಿ ಧೂಳು ಇರುತ್ತೋ ಅದನ್ನೆಲ್ಲ ತೆಗೆದ್ಬಿಟ್ಟು ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಒರೆಸ್ಕೊತಾ ಇದ್ದೀನಿ. ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾನು ಕ್ಲೀನಿಂಗ್ ಆವಾಗಲೇ ಒಂದು ತಿಂಗಳಿಂದನೇ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ, ಕಿಟಕಿ ಫ್ಯಾನು ಎಲ್ಲ. ಹಾಗಾಗಿ ನನಗೆ ಹಬ್ಬದ ಟೈಮಲ್ಲಿ ಇದೆಲ್ಲ ಜಾಸ್ತಿ ಕೆಲಸಗಳಾಗಲಿಲ್ಲ. ಸೊ ಆಮೇಲೆ ಅಡುಗೆ ಮನೆಯೂ ಅಷ್ಟೇ ಒಂದು ತಿಂಗಳಿಂದನೇ ಡೀಪ್ ಕ್ಲೀನಿಂಗ್ ಮಾಡಿದ್ನಲ್ಲ, ಹಾಗಾಗಿ ಜಾಸ್ತಿ ಏನೂ ಗಲೀಜಾಗಿರಲಿಲ್ಲ. ಸೊ ಫಿಂಗರ್ ಪ್ರಿಂಟ್ಸು ಅದು ಲ್ಯಾಮಿನೇಟ್ಸ್ ಮೇಲೆ ಬಿದ್ದು ಒಂದು ಒಂದು ಸ್ವಲ್ಪ ಗಲೀಜು ಅಂತ ಅನ್ನಿಸ್ತಾ ಇತ್ತು. ಮತ್ತು ನಾನು ಪ್ರತಿದಿನ ಅಡುಗೆ ಮಾಡಿ ಇದು ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದಾದ್ಮೇಲೆ ಒಂದು ಸಲ ಒರೆಸ್ಕೊಂಬಿಡ್ತೀನಿ. ಬಟ್ ಇವಾಗ ಒಂದು ಮೂರು ನಾಲ್ಕು ದಿನದಿಂದ ಇದು ಹಬ್ಬಕ್ಕೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ನಲ್ಲ, ಹಾಗಾಗಿ ಒರೆಸ್ಕೊಳ್ಳೋಕ್ಕೆಲ್ಲ ಏನೂ ಹೋಗ್ತಾ ಇರಲಿಲ್ಲ. ಸೊ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಮತ್ತು ಗ್ಯಾಸ್ ಒರೆಸೋದು, ಹೋಗಿ ನೈಟ್ ಮಲ್ಕೊಳ್ಳೋದು ಈ ಥರ ಮಾಡ್ತಾಯಿದ್ದೆ. ಸೊ ಇವತ್ತು ಫಿಂಗರ್ ಪ್ರಿಂಟ್ಸ್ ಎಲ್ಲ ಬಿದ್ದಿತ್ತಲ್ವ, ನೋಡೋಕ್ಕೆ ಒಂಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಇವತ್ತು ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ಈ ವರ್ಷ ಯಾಕೆ ಪದ್ಮ ಇನ್ನೂ ಮನೆ ಅಲ್ಲಿ ಊರಲ್ಲಿ ಹೋಗಿ ಮನೆ ಕ್ಲೀನ್ ಮಾಡಿಲ್ಲ ಅಂತ ನೀವು ಅಂದ್ಕೋಬೋದು. ಕೆಲವರು ನನಗೆ ಕಮೆಂಟ್ ಮಾಡಿ ಹೇಳ್ತಾಯಿದ್ರಿ, ಪ್ರತಿ ಸಲ ನಾನು ಊರಿಗೆ ಹೋಗಿ ಮನೆ ಕ್ಲೀನ್ ಮಾಡಿಸಿ ಅಲ್ಲಿ ಹಬ್ಬ ಮಾಡೋದಕ್ಕೆ ಈ ಕಾಲದಲ್ಲಿ ಯಾವ ಸೊಸೆಯರು ಮಾಡ್ತಾರೆ ಪದ್ಮ, ನಿಮ್ಮನ್ನು ನೋಡಿ ಒಂದಷ್ಟು ಗೃಹಿಣಿಯರು ಕಲ್ತ್ಕೋಬೇಕು ಅಂತ ಹೇಳ್ತಾಯಿದ್ರಿ. ಸೊ ನನಗೂ ಅವಾಗೆಲ್ಲ ಖುಷಿ ಇತ್ತು. ಯಾಕೆ ಅಂತಂದರೆ ನಮಗೆ ಯಾವುದೇ ಸಮಸ್ಯೆ ಇರ್ತಾ ಇರಲಿಲ್ಲ, ಆರಾಮಾಗಿ ಚೆನ್ನಾಗಿದ್ವಿ, ಹೋಗ್ತಾಯಿದ್ವಿ, ಮಾಡ್ತಾಯಿದ್ವಿ. ಆದರೆ ನಮ್ಮ ಲೈಫ್ ಸೇಫ್ ಇರಲ್ಲ, ನಮಗೆ ಈ ಥರ ಒಂದು ದಿನ ಈ ಥರ ಸಮಸ್ಯೆ ಸಿಚುವೇಶನ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಜ್ಜಿಗೆ ಒಂದು ಹದಿನೈದು ವರ್ಷದಿಂದನೇ ಹೇಳಿದ್ದೆ. ಆದರೆ ಅವರು ಒಂದಿನ ಮಕ್ಳಿಗೂ ಊಟ ಮಾಡಿಸ್ದೆ, ನಾನು ಊಟ ಮಾಡಿಸ್ ಊಟ ಮಾಡಿದೆ. ಗೊಳೋ ಅಂತ ಹತ್ಕೊಂಡು ಈ ಥರ ಸಿಚುವೇಶನ್ ಬರುತ್ತೆ, ಇವಾಗಲೇ ಏನಾದರೂ ಮಾಡಬೇಕು. ಕೆಲವ್ರಿಗೆ ಅರಳಿ ಮರದ ಕೆಳಗೆ ಬಿಟ್ಟಿದ್ದೀರ, ನಮ್ಮನ್ನ ಜಾಲಿ ಮರದ ಕೆಳಗೆ ಬಿಟ್ಟಿದ್ದೀರ, ಇದು ನಿಜವಾಗ್ಲೂ ಇದು ಸೇಫ್ ಅಲ್ಲ ಅಜ್ಜಿ ಅಂತ ಹೇಳಿದ್ರೂ ಅವರು ಕೇಳೇ ಇಲ್ಲ. ಅವ್ರದ್ದು ಟೈಮ್ ಬಂತು, ಭೂಮಿ ಋಣ ಮುಗಿಸ್ಕೊಂಡ್ರು, ಕಣ್ಣು ಕಣ್ಣು ಮುಚ್ಕೊಂಡ್ರು. ಇವತ್ತು ಆ ಮನೆ ಕ್ಲೀನ್ ಮಾಡಿಲ್ಲ, ಹಬ್ಬ ಮಾಡಿಲ್ಲ, ಅವ್ರಿಗೆ ಪೂಜೆ ಮಾಡಿಲ್ಲ ಅಂತಂದರೆ ಕಾರಣ ನಮ್ಮ ಅಜ್ಜಿನೇ. ನಾನೇನು ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಕಷ್ಟದ ಸ್ಥಿತಿಗೆ ಬಿಟ್ಟೋಗಿ ಬಿಟ್ಟೋದ್ಮೇಲೆ ಪಶ್ಚಾತ್ತಾಪ ಪಡಲೇಬೇಕು ನೀವು. ಅವತ್ತು ಮಾಡಿದ್ದಿದ್ರೆ ನಾನೇ ಇಲ್ಲಿ ಕೂತ್ಕೊತಿದ್ದೆ. ನನಗೆ ಎಷ್ಟೇ ಕಷ್ಟ ಆದ್ರೂ ಅಲ್ಲಿ ಒಂದು ಮೂರ್ನಾಲ್ಕು ಜನನ ಇಟ್ಕೊಂಡು ನಾನು ಆ ಮನೆ ಕ್ಲೀನ್ ಮಾಡಿಸಿ ಹಬ್ಬ ಮಾಡ್ತಾಯಿದ್ದೆ. ಇವತ್ತಿನ ಪರಿಸ್ಥಿತಿಗೆ ನೀವೇ ಕಾರಣ ಅಲ್ವಾ? ಪಶ್ಚಾತ್ತಾಪ ಪಡಿ, ನಾನು ಬರೋದಿಲ್ಲ. ಇನ್ನೊಂದು ಈ ಒಂದು ಸುಮಾರು ಎರಡು ಮೂರು ಹಬ್ಬ ಆಯಿತು, ಮನೆ ದೇವ್ರದ್ದು ಆಯಿತು, ಮತ್ತು ನಮ್ಮ ಚಿಕ್ಕಜ್ಜಿ ತೀರ್ಕೊಂಡ್ರು, ಆವಾಗ ಮನೆ ಕ್ಲೀನ್ ಮಾಡಬೇಕಾಗಿತ್ತು, ಮತ್ತು ಮನೆ ದೇವ್ರಿಗೆ ಮನೆ ಕ್ಲೀನ್ ಮಾಡಬೇಕಾಗಿತ್ತು, ಇವಾಗ ಯುಗಾದಿ ಹಬ್ಬಕ್ಕೂ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ನನ್ನನ್ನು ಬಿಟ್ಟರೆ ಯಾರೂ ಮಾಡೋರಿಲ್ಲ ಅಲ್ಲಿ. ನನಗೆ ಈ ಥರ ಪರಿಸ್ಥಿತಿ ತಂದಿಟ್ಟೋದ್ಮೇಲೆ ನಾನು ಏನಕ್ಕೆ ಹೋಗ್ಬೇಕು, ನನಗೆ ಯಾವ ಮನಸ್ಸಿದೆ ಅಂತ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಈ ವರ್ಷ ಹೋಗಿಲ್ಲ. ಸೊ ಇಲ್ಲೇ ಕ್ಲೀನ್ ಮಾಡಿಕೊಂಡು ಇಲ್ಲೇ ಪೂಜೆ ಮಾಡೋಣ ಅಂತ. ನಾವು ಇಷ್ಟೆಲ್ಲ ಜೀರೋಯಿಂದ ಬಂದು ಕಷ್ಟಪಟ್ಟು ನಾವು ಈ ಮನೆ ಕಟ್ಟಿ ಒಂದು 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 ಸಲನೂ ನಾವು ವರಮಹಾಲಕ್ಷ್ಮಿ ಹಬ್ಬ ಬಿಟ್ಟರೆ ಇನ್ಯಾವ ಹಬ್ಬನೂ ನಾವು ಇಲ್ಲಿ ಫುಲ್ ಡೇ ಹಬ್ಬ ಮಾಡೇ ಇಲ್ಲ. ಎಲ್ಲ ಹಬ್ಬಗಳು ಇಲ್ಲಿ ಮಾಡೋದು, ಅಲ್ಲಿ ಓಡೋಗಿ ಮಾಡೋದು, ಇಲ್ಲಿ ಮಾಡೋದು, ಅಲ್ಲೋಗಿ ಮಾಡೋದು, ಹಂಗೆ ಮಾಡ್ತಾಯಿದ್ವಿ. ಯಾವೊಂದು ಏನೂ ಅವ್ರದ್ದು ತಿಂದೇ ಇದ್ದರೂ ಕೂಡ ನಾನು ನಮ್ಮನ್ನು ಸಾಕಿದ್ದಾರೆ, ಮದುವೆ ಮಾಡ್ಕೊಂಡಿದ್ದಾರೆ, ಆ ಋಣ ಬೇಡವೇ ಬೇಡ ನಮಗೆ ಅಂಥೇಳಿ ಹೋಗಿ ಮಾಡ್ತಿದ್ದೆ. ಇನ್ನೂ ಎಷ್ಟು ಅಂತ ನಾನು ಬಾಗ್ಲಿ ಬಾಗಿ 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 ನನಗೆ ಸಾಕಾಗೋಗಿ ಬೇಡ, ಯಾವಾಗ ಆಗುತ್ತೆ ನನ್ನ ಕೈಯಲ್ಲಿ, ಯಾವಾಗ ನನ್ನ ಮನ್ಸು ಹಗುರ ಆಗುತ್ತೆ ಆವಾಗ ಹೋಗಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ. ಹಾಗಾಗಿ ಈ ವರ್ಷ ಬೆಂಗಳೂರಲ್ಲಿ ಹಬ್ಬ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಹೇಳಿದೆ. ಆಯಿತು, ನಿಂಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡು ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾವು ಈ ವರ್ಷ ಇಲ್ಲೇ ಹಬ್ಬ ಮಾಡಿದ್ವಿ. ಅವರು ಫಸ್ಟ್ನೇ ಹಬ್ಬದ ದಿನ ಹೋಗಿ ಇದು ಹಣ್ಣು ಕಾಯಿ ಮಾಡಿಸ್ಕೊಂಬರ್ತೀನಿ ಅಪ್ಪ ಅಮ್ಮನಿಗೆ ಅಂತ ಹೇಳಿದ್ರು. ಅವರೇನು ಬೈಕೊಳ್ಳಲ್ಲ, ಅವ್ರು ಯಾಕೆ ಅಂತಂದರೆ ನಮಗೆ ಜನ್ಮ ಕೊಟ್ಟಿರೋದೇ ಶ್ರೇಷ್ಠ, ಯಾವುದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಬಾರ್ದು, ಏನೇ ಬಂದ್ರೂ ಸಹಿಸ್ಕೊಂಡು ಹೋಗಬೇಕು ಅಷ್ಟೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆದರೆ ನಾವು ಸಂಸಾರ ಮಾಡೋ ಗೃಹಿಣಿಯರಿಗೆ ಗೊತ್ತಿರುತ್ತೆ ಪ್ರತಿಯೊಂದೂ ಸ್ಯಾಕ್ರಿಫೈಸ್ ಮಾಡೋದು. ಹಾಗಾಗಿ ನಾನು ಈ ವರ್ಷ ಹೋಗೋಕ್ಕಾಗಲಿಲ್ಲ, ನಂಗೆ ಮನಸ್ಸೂ ಇರಲಿಲ್ಲ. ಸರಿ, ನನ್ನ ಮನ್ಸು ಹಗುರ ಆದಾಗ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸಿ ಒಂದೆರಡು ದಿನ ಇದ್ದು ಬರೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ.
ಇನ್ನು ಅಮ್ಮ ಬಂದಾಗ, ಅಮ್ಮ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋದರು. ಶುಕ್ರವಾರ ದಿನ ನೈಟು ಊಟಕ್ಕೆ ಅಂತಂದ್ಬಿಟ್ಟು ಅವ್ರಿಗೆ ತುಂಬ ಇಷ್ಟ ಇದು ವೆಜ್ ದಮ್ ಬಿರಿಯಾನಿ ಮತ್ತು ಕ್ಯಾರೆಟ್ ಹಲ್ವಾ ಮಾಡಿದ್ದೆ. ಅದನ್ನು ಯಜಮಾನ್ರಿಗೆ ಊಟಕ್ಕೆ ಬಡಿಸ್ಕೊಟ್ಟು ನಾವು ಬಾಲ್ಕನಿಗೆ ಹೋಗಿ, ಇವಾಗ ಸೆಕೆ ಇರೋದ್ರಿಂದ ಬಾಲ್ಕನಿಯಲ್ಲಿ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಅಲ್ಲಿ ಮಕ್ಕಳು ಮತ್ತು ಅಮ್ಮ ನಾನು ಎಲ್ಲರೂ ಕೂತ್ಕೊಂಡು ಕಾಮಿಡಿ ಮಾಡ್ಕೊತ ಊಟ ಮಾಡ್ತಾ ಇರ್ತೀವಿ. ಇನ್ನು ಅಮ್ಮ ಶನಿವಾರ ದಿನ ಬೆಳಗ್ಗೆ ಹೊರಟರು ಅವರು. ಅವ್ರನ್ನ ಕಳಿಸ್ಬಿಟ್ಟು ನಾನು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಇದು ಮಾವಿನ ಸೊಪ್ಪೆಲ್ಲ ತೊಗೊಂಬಂದಿದ್ರು ಇವರು. ಸೊ ಆ ಮಾವಿನ ಸೊಪ್ಪು ಎಲ್ಲ ಎಲೆ ಎಲ್ಲ ಬಿಡಿಸ್ಕೊಂಡು ಇದನ್ನು ತೋರಣ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಮನೆ ವಾರ ಸಂಜೆ ಹಂಗೆ ಮಾಡ್ಕೊಂಬಿಡೋಣ. ಮತ್ತು ನಾನು ಇನ್ನೂ ಸಂಜೆ ಅಲ್ಲ, ಒಂದು ಮಧ್ಯಾಹ್ನದಿಂದ ಶುರು ಮಾಡಿಕೊಂಡೆ. ಸಂಜೆ ಇದು ದೇವ್ರ ಮನೆ ಡೀಪ್ ಕ್ಲೀನಿಂಗು ಮತ್ತು ದೇವ್ರ ಸಾಮಾನು ಎಲ್ಲ ತೊಳ್ಕೊಂಡೆ. ಅದೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ. ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಆ ಮನಸ್ಸಿಗೆ ಬೇರೆ ಬೇಜಾರು, ಊರಿಗೆ ಹೋಗಿಲ್ಲ, ಹೋಗೋಕ್ಕೆ ಇಷ್ಟ ಬಟ್ ನಾನು ಯಾಕೆ ಮಾಡಬೇಕು ಅನ್ನೋದೊಂದು. ಹಾಗಾಗಿ ಎಲ್ಲ ಮಿಕ್ಸ್ಡ್ ಫೀಲಿಂಗ್ ಇದ್ದಿದ್ದರಿಂದ ನಾನು ಬರೀ ಮನೆ ಒಂದು ಒರೆಸ್ಕೊಳೋದು ಒಂಚೂರು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ಇನ್ನು ಯುಗಾದಿ ಹಬ್ಬಕ್ಕೆ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕಾಗಿತ್ತು, ಅದು ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಬೆಳಗಿಟ್ಕೊಂಡು ಇನ್ನು ಇದು ಭಾನುವಾರ ದಿನ ಬೆಳಗ್ಗೆ ಇವಾಗ ಫಸ್ಟು ಎದ್ದು ಬಂದು ಗೇಟ್ ಹತ್ರ ಕಸ ಗುಡಿಸಿ ನೀರು ಹಾಕಿ ಆವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಶನಿವಾರ ದಿನ ಎಲ್ಲ ಮನೆ ವಾರ ಮಾಡಿಬಿಟ್ಟಿದ್ನಲ್ಲ, ಮತ್ತು ಇದು ಕೆಳಗಡೆ ಲಿವಿಂಗ್ ರೂಮು ಮತ್ತು ಅಡುಗೆ ಅಡುಗೆ ಮನೆ ಮತ್ತು ಬೆಡ್ರೂಮ್ ಒರೆಸ್ಕೊಂಡು ಆಮೇಲೆ ಪೂಜೆನ ಮಾಡಿ ಮಾಡಿಕೊಂಡೆ. ಈ ರಂಗೋಲಿಗಳೆಲ್ಲ ಹಾಕ್ತಾಯಿದ್ರೆ ತುಂಬಾ ಟೈಮ್ ಆಗುತ್ತೆ, ಬೇರೆ ಬೇರೆದು ದೊಡ್ಡ ದೊಡ್ಡದು ಅಂತ ಅಂದ್ಬಿಟ್ಟು. ಸೊ ಈ ಈ ರಂಗೋಲಿನ ಹಾಕ್ತಾಯಿದ್ದೀನಿ. ಬೇರೆ ಬೇರೆ ಅದೇ ಹಬ್ಬದ ದಿನ ಬೇರೆ ಬೇರೆ ಡಿಸೈನ್ ಡಿಸೈನ್ ರಂಗೋಲಿ ಹಾಕ್ ಹಾಕ್ಕೊತ ಕೂತ್ಕೊಂಡ್ರೆ ಪೂಜೆಗಳು ಅಡುಗೆಗಳು ಎಲ್ಲದಕ್ಕೂ ಲೇಟ್ ಆಗುತ್ತಲ್ವಾ. ಹಾಗಾಗಿ ಇದು ಈ ಥರ ಯಾವ್ದಾದ್ರು ಒಂದು ದೊಡ್ಡದಾಗಿ ಸಿಂಪಲಾಗಿರುವಂಥ ರಂಗೋಲಿನ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಹಬ್ಬಗಳಲ್ಲೂ ಟೈಮ್ ಅನ್ನೋದು ಸಾಕಾಗೋದಿಲ್ಲ. ಇನ್ನು ಬೇರೆ ದಿನಗಳಲ್ಲಿ ದೊಡ್ಡ ರಂಗೋಲಿ ಹಾಕೋಕ್ಕಷ್ಟು ಒಂದು ಅಂದರೆ ಹಬ್ಬ ಇಲ್ಲದೇ ಇರೋ ದಿನ ರಂಗೋಲಿಗಳು ಒಳ್ಳೊಳ್ಳೆದು ದೊಡ್ಡ ದೊಡ್ಡದು ಹಾಕೋಕ್ಕೆ ಏನಕ್ಕೆ ಸ್ಪೆಷಲ್ ಏನೂ ಇಲ್ಲಲ್ಲ ಅಂತ ಅಂದ್ಬಿಟ್ಟು ಸಿಂಪಲಾಗೆ ಹಾಕ್ತಾಯಿರ್ತೀವಿ. ಏನಾದರೂ ದೊಡ್ಡ ಮನೆ ಇತ್ತು ಅಂತಂದರೆ ಒಂದು ಇಬ್ಬರು ಮೂರು ಜನ ಮನೇಲಿ ಇತ್ತು ಅಂತಂದರೆ ಕೆಲಸ ಮಾಡೋದಕ್ಕೆ ಯಾವ ಅಂದರೆ ಟೈಮ್ ಸೇವ್ ಆಗುತ್ತೆ. ಒಂದಿಬ್ಬರು ಮೂರು ಜನ ಇದ್ದರೆ ಅವರೊಂದು ಕೆಲಸ ಇವರೊಂದು ಕೆಲಸ ಎಲ್ಲ ಮಾಡ್ತಾಯಿದ್ರೆ ಟೈಮ್ ಸೇವ್ ಆಗುತ್ತೆ. ಒಬ್ಬೊಬ್ಬರೇ ಇತ್ತು ಮಗಳು ಪಾಪ ಆ ಹುಡುಗಿ ಎಷ್ಟು ಅಂತ ಮಾಡ್ತಾಳೆ, ನಮಗೆ ಮಾಡಿಸ್ಕೊಳ್ಳೋಕ್ಕೆ ಒಂಥರ ಅನಿಸುತ್ತೆ. ಒಂದೆರಡು ಮೂರು ಕೆಲಸ ಮಾಡಿಸ್ಕೋಬೋದು, ಎಲ್ಲ ಕೆಲಸ ಮಾಡೋ ಮಾಡಿಸ್ಕೊಳ್ಳೋಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಮಕ್ಕಳು ಚೆನ್ನಾಗಿರಲಿ, ಇನ್ನೊಂದು ಸ್ವಲ್ಪ ದಿನ ಚೆನ್ನಾಗಿರಲಿ, ಮುಂದಕ್ಕೆ ಮಾಡೋದಿದ್ದಿದ್ದೇ ಅಂತ ಅಂದ್ಬಿಟ್ಟು ನನ್ನ ಮನಸ್ಸು ಹೇಳ್ತಾ ಇರುತ್ತೆ. ಹಾಗಾಗಿ ಜಾಸ್ತಿ ಕೆಲಸ ಕೊಡೋಕೆ ಹೋಗಲ್ಲ, ಆರಾಮಾಗಿರಲಿ ಅಂತ ಅಂದ್ಬಿಟ್ಟು. ಮುನ್ ಮನುಷ್ಯನಿಗೆ ಕಲಿಕೆ ಅನ್ನೋದು ಏ ಏನು ದೊಡ್ಡದಲ್ಲ, ಒಂದು ವಾರ ಹದಿನೈದು ದಿನ ಅಷ್ಟೇ ಕಲಿಕೆ ಅನ್ನೋದು. ಹಾಗಾಗಿ ಕಲ್ತ್ಕೊತಾರೆ ಬಿಡು, ಆರಾಮಾಗಿರಲಿ, ಮುಂದಕ್ಕೆ ಅವ್ರು ಮಾಡೋದು ಇದ್ದಿದ್ದೇ ಅಲ್ವಾ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಆಗ್ತೀನಿ. ಇನ್ನು ಇವಾಗ ಗೇಟ್ಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಬಂದು ಎಣ್ಣೆ ಸ್ನಾನ ಮಾಡಬೇಕಲ್ವ ಯುಗಾದಿ ಹಬ್ಬದಲ್ಲಿ. ಹಾಗಾಗಿ ನಾನು ಒಂದು ಸ್ವಲ್ಪ ತಲೆಗೆಲ್ಲ ರಾತ್ರಿಯೇ ಹಚ್ಕೊಂಡ್ಬಿಟ್ಟಿದ್ದೆ. ಶನಿವಾರ ಸಾರಿ ಶನಿವಾರ ಈವ್ನಿಂಗ್ ಫೋರ್ ಓ ಕ್ಲಾಕ್ ಹಂಗೆ ಹಚ್ಕೊಂಡಿದ್ದೆ. ಆಮೇಲೆ ಶ ಭಾನುವಾರ ದಿನ ಸ್ವಲ್ಪ ಫೇಸ್ಗೆ, ಕೈಗೆ, ಕಾಲಿಗೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇವಾಗ ಮನೆ ಕಸ ಎಲ್ಲ ಗುಡಿಸಿ ಬೆಡ್ಸ್ಪೆಡ್ಡೆಲ್ಲ ಸೆಟ್ ಮಾಡಿ ಅದಾದಮೇಲೆ ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ. ಹಿಂದಿನ ದಿನ ಶನಿವಾರದ ದಿನ ಒರೆಸಿದ್ನಲ್ಲ, ಹಾಗಾಗಿ ಬೇಗನೆ ಆಯಿತು. ಇವಾಗ ಅಡುಗೆ ಮನೆ ಮತ್ತು ಲಿವಿಂಗ್ ರೂಮು, ಬೆಡ್ರೂಮು ಸೊ ಒರೆಸ್ಕೊಂಬಂದು ಇವಾಗ ಲಿವಿಂಗ್ ರೂಮ್ನ ಒರೆಸ್ಕೊತಾ ಇದ್ದೀನಿ. ನನ್ನ ಹತ್ರ ಮೊದಲು ಮಕ್ಕಳು ಚಿಕ್ಕವರಿದ್ರಲ್ವ, ಆವಾಗೆಲ್ಲ ಫೀಡಿಂಗು ಅದು ಇದು ಇರ್ತಿತ್ತಲ್ಲ, ಹಾಗಾಗಿ ಆವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ನೈಟಿಗಳು ತೊಗೊಂಡಿದ್ದೆ. ಅದರಲ್ಲೂ ದಾವಣಗೆರೆಯಲ್ಲಂತೂ ಸಿಕ್ಕಾಪಟ್ಟೆ ನೈಟಿಗಳು ತುಂಬ ಚೆನ್ನಾಗಿರ್ತಾಯಿತ್ತು, ಜೂಲಿಯೆಟ್ ಅನ್ನೋ ಬ್ರ್ಯಾಂಡು. ಹಾಗಾಗಿ ಆವಾಗ ಸಿಕ್ಕಾಪಟ್ಟೆ ನೈಟಿಗಳನ್ನ ತೊಗೊಂಡಿದ್ದೆ. ಈಗ ಬೆಂಗಳೂರಿಗೆ ಬಂದಮೇಲೆ ಮಕ್ಕಳನ್ನ ಸ್ಕೂಲಿಗೆ ಬಿಡೋದು ಕರ್ಕೊಂಬರೋದು ಇರ್ತಾ ಇತ್ತಲ್ವ ನನಗೆ. ಹಾಗಾಗಿ ನಾನು ಯಾವಾಗಲೂ ಡ್ರೆಸ್ ಹಾಕ್ಕೊಂಡೇ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಯಾವಾಗಲೂ ಡ್ರೆಸ್ಸಲ್ಲೇ ಇದ್ಬಿಡ್ತಾಯಿದ್ದೆ. ಇವಾಗ ನೈಟಿ ಆಲ್ಮೋಸ್ಟ್ ಖಾಲಿ ಆಗಿದೆ, ಎಲ್ಲ ಹರಿದೋಗಿದೆ. ಇನ್ನೊಂದು ಏ ಒಂದು ಹತ್ತು ಹತ್ತಿರ್ಬೋದೇನೋ ಅಂತ ಅಂದ್ಕೊತೀನಿ. ಇವರನ್ನ ಯಾವಾಗಾದರೂ ಹಾಕ್ದವೇ ಹಾಕಬೇಕು, ನೈಟಿ ಕೊಡಿಸಿ ಅಂತ ಕೇಳಿದ್ರೆ ಕೊಡಿಸೋದಿಲ್ಲ. ಈ ಇವಾಗೆಲ್ಲ ಯಾರು ಹಾಕ್ಕೊತಾರೆ, ಬೇಡ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಡ್ರೆಸ್ಸೇ ತಗೋ ಅಂತ ಹೇಳ್ತಿರ್ತಾರೆ. ಸರಿ, ಇನ್ನೊಂದು ಹತ್ತಿದಾವೆ ಹಾಕ್ಕೊಂಡಿರೋವೆ ಹಾಕ್ಕೊಳ್ಳಿ, ಯಾ ಯಾರು ಹಾಕ್ಕೊತಾರೆ ಅಂತ ಅಂದ್ಬಿಟ್ಟು ನಾನು ಹಾಕ್ಕೊಳಕ್ಕೆ ಹೋಗಲ್ಲ. ಆಗಲೇ ಅಭ್ಯಾಸ ಕೂಡ ತಪ್ಪೋಗ್ಬಿಟ್ಟಿದೆ, ಬರೀ ಡ್ರೆಸ್ನ ವೇರ್ ಮಾಡಿ ಮಾಡಿ, ಹಾಗಾಗಿ ಹಾಕ್ಕೊತಾ ಇಲ್ಲ. ಇನ್ನು ಮನೆಯೆಲ್ಲ ಒರೆಸ್ಬಿಟ್ಟು ಇವಾಗ ತಲೆ ಸ್ನಾನ ಮಾಡ್ಕೊಂಡ್ಬಂದು ಟೆರೆಸ್ಗೆ ಬಂದಿದ್ದೀನಿ, ಹೂವು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ನಾನು ಈ ಡ್ರೆಸ್ನ ಯುಗಾದಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು. ಇವರು ಒಂದು ಸ್ವಲ್ಪ ಪ್ಯೂರ್ ಕಾಟನ್ ಇದು. ಇವ್ರು ಹೇಳ್ತಾಯಿದ್ರು ಚೆನ್ನಾಗಿದೆ, ಆದರೆ ಗ್ರ್ಯಾಂಡಾಗಿ ಏನೂ ಇಲ್ಲ ಅಂತ ಹೇಳ್ತಾಯಿದ್ರು. ಬೇಡ ಬಿಡಿ, ಆ ಗ್ರ್ಯಾಂಡಾಗಿರೋ ಬಟ್ಟೆ ಎಲ್ಲಿಗೆ ಹಾಕ್ಕೊಂಡು ಹೋಗೋದು, ಈ ಥರದ್ದಾದರೆ ನಾವು ಹಬ್ಬಗಳಲ್ಲೂ ಹಾಕ್ಕೋಬೋದು, ದೇವಸ್ಥಾನಕ್ಕೂ ಹಾಕೊಂಡು ಹಾಕ್ಕೊಂಡು ಹೋಗ್ಬೋದು, ಮತ್ತು ಒಂದು ಸ್ವಲ್ಪ ಹಳೇದಾಯ್ತಂದರೆ ಮನೆಯಲ್ಲೂ ಕೂಡ ಡೈಲಿ ವೇರ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡು ನಾನು ಉತ್ರಳ್ಳಿಯಲ್ಲಿ ಲಾಸ್ಟ್ ಟೈಮ್ ಒಂದು ಶಾಪ್ ತೋರಿಸಿದ್ನಲ್ಲ, ಅಲ್ಲೇ ತೊಗೊಂಡು ಬಂದೆ. ಸೊ ಇದು ತ್ರೀ ಪೀಸ್ ಸೆಟ್ಟು. ಸೊ ನನಗೆ ಈ ಥರ ಕಲರ್ ಇರಲಿಲ್ಲ ಮನೆಯಲ್ಲಿ ನನ್ನ ನನಗೆ ಡ್ರೆಸ್ಸು, ಹಾಗಾಗಿ ಈ ಥರದ್ದು ತೊಗೊಂಡೆ. ತುಂಬ ಏನು ಗ್ರ್ಯಾಂಡ್ ಅಲ್ಲ, ತುಂಬ ಏನು ಸಿಂಪಲ್ ಅಲ್ಲ, ಮೀಡಿಯಮ್ ಆಗಿದೆ, ಒಂಥರ ಚೆನ್ನಾಗಿದೆ, ನಮ್ಮ ಏಜಿಗೆ ತಕ್ಕನಂಗೆ ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಹೇಗೆ ಹೇಗೆ ಅನ್ನಿಸ್ತು ನನ್ನ ಡ್ರೆಸ್ ಕಲರು, ನನಗೆ ಸೂಟ್ ಆಗ್ತಾಯಿತ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇವಾಗ ತೋರಣ ಎಲ್ಲ ನಾನು ಶನಿವಾರನೇ ರೆಡಿ ಮಾಡ್ಕೊಂಡಿದ್ದೆ, ಮತ್ತು ಹೂವನ್ನ ನಾನು ಶುಕ್ರವಾರದ ದಿನವೇ ಹೊಲ್ದಿಟ್ಟಿದ್ದೆ. ಈಗ ನಾನು ತೋರಣ ಎಲ್ಲ ಹಾಕ್ಬಿಟ್ಟು ಹೂವೆಲ್ಲ ಹಾಕಿ, ಹೂವು ಜಾಸ್ತಿ ಹಾಕಿಲ್ಲ ಈ ಸಲ ಹೊಸ್ಲಿಗೆ, ಯಾಕೆಂದರೆ ತೋರಣ ಎಲ್ಲ ಆ ಹೂವಿನ ತೂಕಕ್ಕೆ ತೋರಣ ಎಲ್ಲ ಹಿಂದಕ್ಕೆ ಹೋಗುತ್ತೆ. ಹಾಗಾಗಿ ಸ್ವಲ್ಪನೇ ಈ ಥರ ಮಾಡೋಣ ಈ ವರ್ಷ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಚಿಕ್ಕ ಹಾರ ಹೊಲ್ದಿದ್ದೆ. ಸೊ ಇವಾಗ ತೋರಣಗಳು ಎಲ್ಲ ಹಾಕ್ಬಿಟ್ಟು ನಿಜವಾಗ್ಲೂ ನನಗೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಹೆವೀ ಸುಸ್ತಾಗೋಗ್ಬಿಟ್ಟಿತ್ತು. ಶನಿವಾರದ ದಿನ ಮನೆ ವಾರ ಮಾಡಿಕೊಂಡು ಮನೆ ಇದು ದೇವ್ರ ಮನೆ ಫುಲ್ಲು ವಾಲ್ಸು ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ದೇವ್ರ ಸಾಮಾನು ಬೆಳಗಿ, ಆಮೇಲೆ ದೇವ್ರ ಸಾಮಾನಿಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು ದೇವ್ರ ಫೋಟೋಸ್ಗೆಲ್ಲ ಇಟ್ಟು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನನಗೆ ಬೆಳಗ್ಗೆ ಭಾನುವಾರದ ದಿನ ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದ ತಕ್ಷಣ ತುಂಬಾ ಸುಸ್ತಾಗೋಗ್ಬಿಟ್ಟಿತ್ತು. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ವಲ್ಲ, ಆಗ ಹಾಗೆ ನಾನು ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ ಶನಿವಾರದ ದಿನ. ಭಾನುವಾರ ಒಂದೆರಡೆರಡು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ ಯುಗಾದಿ ಹಬ್ಬದ ಪೂಜೆ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ಇನ್ನೇನು ಆಗಲೇ ಪೂಜೆ ಎಲ್ಲ ಮಾಡಿದ್ದೆ. ಆಮೇಲೆ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಓದಬೇಕಾದಾಗ ನನ್ನ ಮಗಳು ಮಾಡ್ತಾಯಿದ್ಲು, ಒಂದೆರಡು ಕ್ಲಿಪ್ಪಿಂಗ್ಸ್ ಮಾಡಿಕೊಟ್ಲು. ಆಮೇಲೆ ಲಾಸ್ಟಿಗೆ ನಾನು ಆರತಿ ದೇವ್ರಿಗೆ ಆರತಿ ಬೆಳಗಿರ್ಲಿಲ್ಲ. ಆಮೇಲೆ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಓದ್ಬಿಟ್ಟು ಆರತಿ ಬೆಳಗ್ಬಿಟ್ಟು ಇವಾಗ ಇಲ್ಲಿ ತುಳಸಿ ಬೃಂದಾವನಕ್ಕೂ ಕೂಡ ನಾನು ಆರತಿ ಬೆಳಗ್ಬಿಟ್ಟು ಇವಾಗ ಅಲ್ಲಿ ಇಟ್ಟಿದ್ದೀನಿ. ಬೆಳಗ್ಗೆನೇ ನಾನು ತುಳಸಿ ಕಟ್ಟೆ ಮುಂದೆ ದೀಪ ಹಚ್ಚಿದ್ದೆ, ಹಬ್ಬ ಆಗಿರೋದ್ರಿಂದ ತುಳಸಿ ಕಟ್ಟೆಗೂ ದೀಪ ಹಚ್ಚಿದ್ದೆ, ಮತ್ತು ರಾಯರ ಮುಂದೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿದ್ದೆ. ಸೊ ಈ ರೀತಿಯಾಗಿ ನಾನೇ ಹೊಲ್ಕೊಂಡಿರೋಂಥ ತೋರಣ ಈ ವರ್ಷ. ಯಾವಾಗಲೂ ವರ್ಷ ವರ್ಷ ನಮ್ಮ ಯಜಮಾನ್ರು ಮಾಡಿಕೊಡ್ತಾಯಿದ್ರು. ಈ ವರ್ಷ ಅವ್ರು ಬ್ಯುಸಿ ಇದ್ದಿದ್ದರಿಂದ ನಾನೇ ಶನಿವಾರ ದಿನ ಆರಾಮಾಗಿ ನೆಲ ಒರೆಸ್ಕೊತ ಇದ್ನಲ್ಲ, ಬೆಳಗ್ಗೆನೇ ತಂದಿದ್ರಲ್ವ ಅದನ್ನೆಲ್ಲ ತೋರಣ ಮಾಡಿಟ್ಕೊಂಡೆ. ಸೊ ಈ ರೀತಿಯಾಗಿ ನಮ್ಮನೇಲಿ ಯುಗಾದಿ ಹಬ್ಬದ ಪೂಜೆ ಆಯಿತು.
ಎಲ್ಲ ಹೂವನ್ನು ನಾನೇ ಹೊಲ್ದಿಟ್ಕೊಂಡಿದ್ದೆ. ಸೊ ಈ ಥರ ಪೂಜೆ ಆಯಿತು. ಇನ್ನು ಬೆಳಗ್ಗೆ ಪೂಜೆ ಆಯಿತು. ಇನ್ನು ಒಬ್ಬಟ್ಟು ಅದೆಲ್ಲ ನೈವೇದ್ಯಕ್ಕೆ ಏನೂ ಮಾಡಿರಲಿಲ್ಲ. ಬೇಳೆ ಒಂದು ಬೇಯಿಸಿಟ್ಟಿದ್ದೆ ಬೆಳಗ್ಗೆನೇ ಕೆಲಸಗಳು ಮಾಡ್ಕೊತ. ಇನ್ನು ಈ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಹನ್ನೆರಡೂವರೆ ಆಗಿತ್ತು ಎಲ್ಲ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ. ಟಿಫನು ಹೊರ್ಗಡೆಯಿಂದ ತೊಗೊಂಬಂದಿದ್ರು. ಸಂಡೇ ನಾನು ಮಾಮೂಲಿಯಾಗಿ ಮಾಡಲ್ವಲ್ಲ, ನಿಮಗೆ ನಮ್ಮ ಹಳೆ ಸಬ್ಸ್ಕ್ರೈಬರ್ಗೆ ಗೊತ್ತಿರುತ್ತೆ, ಸಂಡೇ ದಿನ ಟಿಫನ್ನ ಮಾಡಲ್ಲ. ಸೊ ಇವೆಲ್ಲ ಮಾಡಿಕೊಂಡೆ ಸಾಕಪ್ಪ ಅನಿಸ್ತಾ ಇತ್ತು. ಇನ್ನು ಟಿಫನ್ ಎಲ್ಲಿ ಮಾಡೋದು? ಅಲ್ಲಿಗೂ ನಾನು ಕೇಳಿದೆ, ಮಾಡ್ತೀನಿ ಅವಲಕ್ಕಿ ಏನಾರು ಮಾಡ್ತೀನಿ ಅಂದೆ. ಬೇಡ ಬೇಡ, ನೀನು ಆರಾಮಾಗಿ ಪೂಜೆ ಮಾಡ್ಕೊ ಅಂತ ಹೇಳಿದ್ರು ಇವರು. ಸರಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ನೀಟಾಗಿ ದೇವ್ರುಗಳಿಗೆ ನೀಟಾಗಿ ಹೂವುಗಳು ಎಲ್ಲ ಹಾಕಿ ನೆಮ್ಮದಿಯಾಗಿ ಕೂತ್ಕೊಂಡು ಪೂಜೆ ಮಾಡಿ, ಆಮೇಲೆ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಎಲ್ಲ ಮುಗಿಸ್ಬಿಟ್ಟು ಹನ್ನೆರಡುವರೆಗೆ ನಾನು ಟಿಫನ್ ತಿಂದ್ಕೊಂಡು ಆಮೇಲೆ ಅಡುಗೆ ಮಾಡೋದಕ್ಕೆ ಅಂತೇಳಿ ಹೋದೆ. ಎಲ್ಲರಿಗೂ ಮಸಾಲೆ ದೋಸೆ ತೊಗೊಬಂದಿದ್ರು ಟಿಫನ್ಗೆ ಅಂತ ಅಂದ್ಬಿಟ್ಟು ತಿಂದ್ಕೊಂಡು ಹನ್ನೆರಡುವರೆಯಲ್ಲಿ ಆಮೇಲೆ ಹನ್ನೆರಡುವರೆಯಿಂದನೇ ನಾನು ಅಡುಗೆ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಎಷ್ಟೊಂದು ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಒಬ್ಬಟ್ಟು, ಅನ್ನ, ಸಾಂಬಾರು, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಯುಗಾದಿ ಹಬ್ಬ ಅಂದರೆ ಇರಲೇಬೇಕಲ್ವ, ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಮತ್ತು ಕೋಸಂಬರಿ ಮತ್ತು ಪಲ್ಯ, ಹಾಗೆ ಹಪ್ಳ ಮತ್ತು ಇದು ಈರುಳ್ಳಿ ಪಕೋಡ ಮಾಡೋಣ ಅಂತ ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ. ಸೊ ಇವೆಶ್ ಇಷ್ಟೆಲ್ಲ ಮಾಡಿ ಮಜ್ಜಿಗೆ ಇದೆಲ್ಲ ಮಾಡಿಟ್ಟು ಇವಾಗ ಲಾಸ್ಟಿಗೆ ಹಪ್ಳನ ಇದು ಮಾ ಫ್ರೈ ಮಾಡ್ತಾಯಿದ್ದೀನಿ. ಈ ಕಡೆ ಬಿಸಿ ಬಿಸಿ ಅವರು ಊಟಕ್ಕೆ ಕೂತಿದ್ರು ಮಕ್ಕಳು ಮತ್ತು ಯಜಮಾನ್ರು. ಬಿಸಿ ಬಿಸಿ ಹೋಳಿಗೆ ಮಾಡಿಕೊಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ತಿಂದ್ರೇ ಚೆನ್ನಾಗಲ್ವ, ಹಾಗಾಗಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಎಲ್ಲನೂ ಡೈನಿಂಗ್ ಟೇಬಲ್ ಮೇಲೆ ತೊಗೊಂಬಂದಿಟ್ಟು ಅನ್ನ, ಸಾಂಬಾರು, ಪಲ್ಯಗಳು ಎಲ್ಲನೂ ತಂದಿಟ್ಟು ಆಮೇಲೆ ಲಾಸ್ಟಿಗೆ ಹಪ್ಳ ಮತ್ತು ಇವಾಗ ಹೋಳ್ಗೆನ ತಟ್ಟಿ ತಟ್ಟಿ ನಾನು ಬೇಯಿಸ್ಕೊತಾ ಇದ್ದೀನಿ. ಸೊ ಇದಿಷ್ಟು ನಮ್ಮ ಮನೆ ಯುಗಾದಿ ಹಬ್ಬಕ್ಕೆ ಮಾಡಿದಂಥ ಅಡುಗೆಗಳು. ಮತ್ತು ಈ ವರ್ಷ ನಮ್ಮ ಬೆಂಗಳೂರಲ್ಲೇ ಯುಗಾದಿ ಹಬ್ಬನ ಆಚರಿಸಿದ್ದು. ನಮ್ಮ ಯಜಮಾನ್ರಂತೂ ತುಂಬಾ ಖುಷಿಪಟ್ಟರು. ಊರಲ್ಲಾಗಿದ್ದರೆ ಬಿಸಿಲು ಮತ್ತು ಇಷ್ಟೊಂದು ಅಡುಗೆ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಅಲ್ಲಿ ಒಳಗಡೆ ಶಿಂಕಿಲ್ಲ, ಮೇ ಒಳಗೆ ಹೊರಗೆ ಓಡಾಡಬೇಕು, ಇಲ್ಲಿ ಎಷ್ಟು ಚೆನ್ನಾಗಾಗಿದೆ ಹಬ್ಬ ಅಂತೇಳ್ಬಿಟ್ಟು ಖುಷಿ ಆಗ್ತಾಯಿತ್ತು. ರಾಮನವಮಿ ಹಬ್ಬಕ್ಕೆ ಹೋಗಿ ಬರೋಣ ಬಿಡು ಊರಿಗೆ ಅಂತ ಹೇಳ್ತಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಸೊ ಏನೋ ಅವ್ರಿಗೆ ಗೊತ್ತಾಗದೆ ತಪ್ಪು ಮಾಡಿ ಹೋಗಿದ್ದಾರೆ, ಅದನ್ನೇ ನಾವು ಸಾಧಿಸ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ, ಪಶ್ಚಾತ್ತಾಪ ಆಗಿರುತ್ತೆ ಬಿಡು ಅಂತ ಹೇಳ್ತಾಯಿದ್ರು. ಸರಿ ಹೋಗಿ ಬರೋಣ ಬಿಡಿ ಅಂಥೇಳಿ ಹೇಳಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ನಮ್ಮನೆ ಯುಗಾದಿ ಹಬ್ಬ ಮತ್ತು ಅಡುಗೆಗಳು, ಊರಿಗೆ ಯಾಕೆ ಹೋಗಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ನಾನು ಸಂಜೆ ಇದು ಕೈಕಾಲು ಮುಖ ತೊಳ್ಕೊಂಡು ಇವಾಗ ಭಾನುವಾರ ಆಗಿದ್ರೂ ಹಬ್ಬ ಅಲ್ವಾ, ಸೊ ಹಾಗಾಗಿ ಹೊಸ್ಲಿಗೆ ದೀಪ ಹಚ್ಚಿ ಮತ್ತು ತುಳಸಿ ಬೃಂದಾವನಕ್ಕೂ ದೀಪ ಹಚ್ಚಿ ಇವಾಗ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಸಂಜೆನೇ ಏನೋ ಒಂಥರ ದೀ ಸಂಜೆ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಏನೋ ಒಂಥರ ಕಳೆ ಜಾಸ್ತಿ ಅಲ್ವಾ ಹಬ್ಬಗಳಲ್ಲಿ. ಹಾಗಾಗಿ ದೀಪ ಹಚ್ಬಿಟ್ಟು ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ಸೊ ನೀವೆಲ್ಲ ಹೇಗೆ ಆಚರಿಸಿದ್ರಿ, ಊರಿಗೆಲ್ಲ ಹೋಗಿದ್ರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಎಲ್ಲರೂ ಹಬ್ಬ ಆಚರಿಸ್ತಾ ಇದ್ದೀರಾ ಅಂತಲೇ ನಾನು ಕೂಡ ಬ್ಲಾಗ್ಸ್ ಹಾಕಿರಲಿಲ್ಲ. ಸೊ ಇವಾಗ ಬ್ಲಾಗ್ಸ್ಗೆ ಯಾರ್ಯಾರು ಕಾಯ್ತಾ ಇದ್ರೋ ಅವ್ರಿಗೆಲ್ಲ ಖುಷಿಯಾಗಿರುತ್ತೆ, ಎಲ್ಲಿ ಮಾಡಿದ್ದಾರೆ ಅಂತಲೂ ಗೊತ್ತಾಗಿದೆ ಅಂತ ಅನಿಸುತ್ತೆ. ಕೆಲವ್ರು ಹೇಳ್ತಾ ಇರ್ತಿದ್ರಿ, ಪದ್ಮ ಈ ಕಾಲದಲ್ಲಿ ಇಂಥ ಸೊಸೆ ಎಲ್ಲಿ ಸಿಗ್ತಾರೆ, ನೀವು ಹೋಗಿ ಇಲ್ಲಿ ಮಾಡ್ತೀರಾ ಅಲ್ಲಿ ಮಾಡ್ತೀರಾ, ನಿಮ್ಮನ್ನು ನೋಡೋಕೆ ತುಂಬ ಖುಷಿ ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರಿ. ಸಾರಿ, ನಾನು ಈ ಸಲ ಹೋಗಿ ಹೋಗಿ ಅಲ್ಲಿ ಹಬ್ಬ ಮಾಡಿಲ್ಲ, ಹೋಗ್ತೀನಿ. ಒಂದೆರಡು ದಿನ ಬೇಜಾರಿರುತ್ತಲ್ವ, ನಮ್ಮನ್ನು ಅರಳಿ ಮರದ ಕೆಳಗೆ ನಮ್ಮನ್ನು ಬಿಟ್ಟೋಗಿದ್ರೆ ನಾವು ಖುಷಿಯಿಂದ ಹೋಗಿ ಮಾಡ್ತಾಯಿದ್ವಲ್ಲ, ಜಾಲಿ ಮರದ ಕೆಳಗೆ ಬಿಟ್ಟೋದ್ರೆ ನಾವು ಹೆಂಗೆ ಹೋಗಿ ಮಾಡಲಿ ಹೇಳಿ. ಹಾಗಾಗಿ ನೋಡಿ ಇಲ್ಲಿ ಅಜ್ಜಿ ತಾತಂಗೆ ಹೂವು ಕೂಡ ನಾನು ಹೊಲ್ದಾಕಿಲ್ಲ, ಸ್ವಲ್ಪನೇ ಕೋಪ ಬಂದುಬಿಟ್ಟು ಸ್ವಲ್ಪನೇ ಹೂವು ಹಾಕಿದ್ದೀನಿ. ಪಾಪ ನಮ್ಮ ತಾತಂಗೆ ತಾತ ಏನು ಮಾಡಲಿಲ್ಲ. ನಮ್ಮ ತಾತ ಹೇಳ್ತಾ ಇದ್ರಂತೆ, ಎರಡು ಭಾಷೆ ತೊಗೊಂಡಿದ್ರಂತೆ, ಒಂದು ನನ್ನನ್ನು ಮದುವೆ ಆಗಬೇಕಂತ, ಇನ್ನೊಂದೇನೋ ಇತ್ತಂತೆ, ಅದು ಇಲ್ಲಿ ಶೇರ್ ಮಾಡೋದು ಬೇಡ, ಅದು ಆಗಿಲ್ಲ. ನಮ್ಮ ತಾತ ಹೇಳ್ದಂಗೆ ಪಾಪ ಅವ್ರು ಒಳ್ಳೇದನ್ನೇ ಮಾಡ್ತಾಯಿದ್ರು, ಆದರೆ ನಮ್ಮ ಅಜ್ಜಿನೇ ಇದು ಮಾಡಿದ್ದು, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಮಾಡೋದ್ರಲ್ಲ ಅನ್ನೋದು ಬಂದು ಒಂದು ಬೇಜಾರು ಅಷ್ಟೇ. ಹಾಗಾಗಿ ಹೋಗಿಲ್ಲ, ಹೋಗ್ತೀನಿ. ಒಂದೆರಡು ಮೂ ಒಂದು ಎರಡು ಮೂರು ತಿಂಗಳು ನಮಗೆ ತುಂಬಾ ಸಮಸ್ಯೆ ಆಗಿ ಆ ಶಕ್ತಿನೇ ಇರಲಿಲ್ಲ, ಹೋಗಿ ಮಾಡಿಸೋಷ್ಟು ಶಕ್ತಿ ಇರಲಿಲ್ಲ. ಹಾಗಾಗಿ ಹೋಗ್ತೀನಿ ಇನ್ನೊಂದು ಎರಡು ದಿನ ಮೂರು ದಿನ, ಸಾರಿ ಇನ್ನೊಂದು ಟೂ ತ್ರೀ ವೀಕ್ಸ್ ಬಿಟ್ಟು ಹೋಗ್ತೀನಿ. ರಾಮನವಮಿ ಹಬ್ಬಕ್ಕೆ ಹೋಗೋಣ ಅಂತ ಅಂದರು ಇವರು. ಇಲ್ಲ, ನೀವು ನೀವು ಬೇಕಾದ್ರೆ ಹೋಗಿ ಬನ್ನಿ, ನಾನು ಅದೆಲ್ಲ ಮುಗಿಸ್ಕೊಂಡು ಒಂದಿನ ಹೋಗಿ ಎಲ್ಲ ಕ್ಲೀನ್ ಮಾಡಿಸಿ ಬರ್ತೀನಿ ಅಂತೇಳಿ ಹೇಳಿದ್ದೀನಿ. ಎಲ್ಲ ಕಡೆ ಹೊಂದ್ಕೊಂಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಬಾಗಿ ಬಾಗಿ ಮಾಡ್ಕೊಂಡು ಹೋಗೋ ಗೃಹಿಣಿಯರಿಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ ಇರ್ತಾನೆ ದೇವರಲ್ವ. ಸೊ ನನ್ನ ಥರನೇ ಕೆಲವು ಗೃಹಿಣಿಯರು ಇರ್ತೀರ ಅಂತ ಅಂದ್ಕೊತೀನಿ. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.